ಸಾಯಿಯ ವಿಷಯದಲ್ಲಿ ವಿಷ್ಣು ಸರ್. ವಿಷ್ಣು ಸರ್ ನಾನು ಹೆಂಗಿದ್ದು ಅಂತ ಹೇಳಿದ್ರೆ, ಗಗನ ಸಿನಿಮಾ ಆಗೋಯ್ತು, ಸೂಪರ್ ಹಿಟ್ಟಾಯ್ತು. ನೆಕ್ಸ್ಟ್ ಸಿನಿಮಾ ರಾಜ್ಕುಮಾರನ್ನು ಬಿಟ್ಟು ಫಸ್ಟ್ ಟೈಮು ವಿಷ್ಣುವರ್ಧನ್ ಸಿನಿಮಾ ಮಾಡ್ತಾ ಇದ್ದಾರೆ ದೊರೆ ಭಗವಂತ. ಅದೊಂದು ಟಾಕ್ ಆಗೋಗ್ಬಿಡ್ತು, ನ್ಯೂಸ್ ಆಗೋಗ್ಬಿಡ್ತು. ಹೆಂಗೆ ಇದು ವಿಷ್ಣುವರ್ಧನ್ ರಾಜ್ಕುಮಾರ್ ಸಿನಿಮಾ ಮಾಡ್ತಿದ್ದಂಥ ವ್ಯಕ್ತಿಗಳು ವಿಷ್ಣುವರ್ಧನ್ ಸಿನಿಮಾ ಮಾಡ್ತಾ ಇದ್ದಾರಲ್ಲ ಅಂತ ಒಂದು ಗೋಲ್ ಸ್ಟಾರ್ಟ್ ಆಗ್ಬಿಡುತ್ತೆ. ಈಗ ಅದಕ್ಕೆ ಟೆಕ್ನಿಷಿಯನ್ಸ್ ಬೇಕು. ದೊರೆಯವ್ರ ಮೈಂಡಲ್ಲಿ ಕೃಷ್ಣ ಫಿಕ್ಸ್ ಆಗಿದ್ದಾನೆ, ಬಟ್ ಬೇರೆ ಬೇರೆಯವರೆಲ್ಲ ಹೆಂಗೆ ಅಂದ್ರೆ ವಿಷ್ಣು ಸರ್ ಕೈಲಿ ವಿಷ್ಣುವರ್ಧನ್ ಅವರು ರಾಜಾರಾಮ್ ಸರ್ ಹೇಳ್ತಾ ಇದ್ದಾರೆ, ಭಗವಾನ್ ಚಿಟ್ಟಿಬಾಬು ಹೆಸರು ಹೇಳ್ತಾ ಇದ್ದಾರೆ, ದೊರೆಯವರು ಕೃಷ್ಣನ ಹೆಸರು ಹೇಳ್ತಾರೆ, ಇಲ್ಲ ಚಿಟ್ಟಿಬಾಬು ಅಲ್ಲ, ಇವರು ಗೌರಿಶಂಕರ್ ಹೇಳ್ತಾ ಇದ್ದಾರೆ, ಯಾರು ಭಗವಾನ್ ಅವರು. ಇವರು ವಿಷ್ಣುವರ್ಧನ್ ಸರ್ ರಾಜಾರಾಮ್ ಸರ್ ಹೇಳ್ತಾ ಇದ್ದಾರೆ, ದೊರೆಯವರು jg Krishna ಹೆಸರು ಹೇಳ್ತಾರೆ. ಇದು ಹಿಂಗೆ ಈಗ ಅಂತ ಹೇಳ್ಬಿಟ್ಟು ಯೋಚನೆ ಹತ್ಕೊಂಡ್ಬಿಡ್ತು. ನಾನು ನನ್ನ ಕೈ ಸಿಗೋದಿಲ್ಲ ಸಿನಿಮಾ ಮೋಸ್ಟ್ಲಿ ವಿಷ್ಣುವರ್ಧನ್ ಆಗಿರೋದ್ರಿಂದ ರಾಜಾರಾಮ್ ಸರ್ಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ. ಒಂದು ಫೋನ್ ಬಂತು, ಎಲ್ಲಿದ್ಯಾ ಅಂತ ಹೇಳಿದ್ರು. ಮನೇಲಿದ್ದೀನಿ ಅಣ್ಣ, ಬಾ ಅರ್ಜೆಂಟಾಗಿ ಹೋಟ್ಲಿಗೆ ಅಂದರು. ಹೋದೆ. ಹೋದ ತಕ್ಷಣ ಇದೆ ಜನಾರ್ದನ 1 ಲಕ್ಷ ರೂಪಾಯಿ ಚೆಕ್ ಕೊಟ್ಟರು ದೊರೆಯವರು. ಇದು ನಿನಗೆ ಅಂತೇಳಿ ಪ್ರೊಜೆಕ್ಟ್ ಕೊಟ್ಟಿರೋ ತಗೋ, ವಿಷ್ಣುವರ್ಧನ್ ಸರ್ ಹೀರೋ, ನೀನಕ್ಕರೆ ಹಾಲು ಸಕ್ಕರೆ ಟೈಟ್ಲು, ಆ ಸಿನಿಮಾ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ನೀನಕ್ಕರೆ ಹಾಲು ಸಕ್ಕರೆ. ನನಗೆ ಖುಷಿಯಾಗೋಗ್ಬಿಡ್ತು, ಖುಷಿಯಾಗೋಯ್ತು. ಆಮೇಲೆ ಬಾ ನೀನು ಅಲ್ಲಿ ರೆಕಾರ್ಡಿಂಗ್ ಇದಕ್ಕೆ ಹೋಗ್ತಾ ಇದ್ದೀವಿ ಚಾಮುಂಡೇಶ್ವರಿಗೆ, ಬರ್ತೀಯಾ ಅಂದರು. ಬರ್ತೀನಿ ಅಣ್ಣ ಅಂದೆ. ಅಲ್ಲಿ ಹಂಸಲೇಖ ಅವರು, ಸೊ ಕಾಂಬಿನೇಷನ್ ಯೋಚನೆ ಮಾಡಿದ್ರು. ಹಂಸಲೇಖ ಅವ್ರ ಮ್ಯೂಸಿಕ್ಕು, ದೊರೆ ಭಗವಾನ್ ಡೈರೆಕ್ಟ್ರು, Bhaktavatsala editor, JG Krishna cameraman ಅಂತೇಳಿ ಸುಮ್ಮನೆ ಅಲ್ಲಿ ಮಾತುಗಳು ನಡೀತಾ ಇರ್ತವೆ, ಇರುತ್ತಲ್ಲ ಅಲ್ಲಿ ಕ್ರೌಡ್ಗಳಲ್ಲಿ ಈ ಥರ ಅಂತೇಳಿ ಮಾತಾಡ್ಕೊತಾ ಇದ್ರು. ಆವಾಗ ಎಲ್ಲ ಕರೆಕ್ಟು, ಆ jg Krishna ಯಾಕೆ ಅಂತೇಳಿ ಸ್ಟಾರ್ಟ್ ಮಾಡಿದ್ರು. ಆವಾಗ ದೊರೆಯವ್ರ ಮನಸ್ಸಲ್ಲಿ ಅವನೇ ಇರೋದು, ಅವನು ಬಿಟ್ಟರೆ ಬೇರೆಯವರು ಇಲ್ಲ ಅಂತ ಹೇಳ್ಬಿಟ್ಟು ಬೇರೆಯವ್ರು ಹೇಳ್ತಾ ಇದ್ರು. ಹೌದು ಅಷ್ಟೊಂದಿದೆ ಅಂತ, ಹೌದು ಹೋದ್ ಪಿಕ್ಚರ್ ಅವರೇ ಮಾಡಿರೋದು, ಗಗನ ಗಗನ ಅವರೇನಾ, ಹಂಗಾರೆ ಸೂಪರ್ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಸೊ ಅಷ್ಟೊತ್ತಿಗೆ ವಿಷ್ಣುವರ್ಧನ್ ಬಂದರು. ಬಂದ ತಕ್ಷಣ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡಿಕೊಟ್ರು, ಭಕ್ತವತ್ಸಲ ಎಡಿಟ್ರು ಅಂತೇಳಿ. ಎಲ್ಲರದ್ದು ಮಾತಾಡ್ಸಿದ್ಮೇಲೆ cameraman Krishna, JG Krishna ಅಂದರು. ಇವರ ಕ್ಯಾಮ್ರಾಮನ್ ಅಂತ, ಹೌದು ಅಣ್ಣ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ರು ಅವರು. ಕರ್ಕೊಂಡು ಹೋದ್ರೆ ನಾವು ಬೇಡ ಅಂತೇಳಿ, ಕೃಷ್ಣ ಬೇಡ, ಬೇರೆ ಯಾರು ಬೇಕಾದ್ರೆ ಹೇಳಿ, ನನ್ನ ಇದರಲ್ಲಿ ಅಣ್ಣ ರಾಜಾರಾಮ್ ಸರ್ ಇದ್ದಾರೆ ಅಂತ ಹೇಳಿದ್ರು. ಆಮೇಲೆ ದೊರೆ ಭಗವಾನ್ ಅವರು ಇಲ್ಲ ನನ್ನ ಇದರಲ್ಲಿ ಗೌರಿಶಂಕರ್ ಇದ್ದಾರೆ ಅಂತೇಳಿ. ಸೊ ಅವರಿಬ್ಬರಲ್ಲಿ ಪೈಪೋಟಿ ಇತ್ತು, ಇವರು ಗೌರಿಶಂಕರ ರಾಜಾರಾಮ್ ಸರ್ ಅಂತೇಳಿ. ಸೊ ನಾನು ಗೊತ್ತಾಗೋಯ್ತು, ನಾನು ಇನ್ನು ಓಡೋದ ಅಂತ ಹೇಳ್ಬಿಟ್ಟು ಕೆಳಗೆ ಇಳಿತಾ ಇಳಿತಾ ಇದ್ದೆ. ಡೈರೆಕ್ಟ್ರ್ ಮೇಲಿಂದ ಕೂಗಿದ್ರು. ಅವ್ರೊಂಥರ ಒಂದು ಸ್ವಲ್ಪ ಕಿವಿ ಮಂದ, ಅವರು ಕೃಷ್ಣ ಅಂದರು. ನಾನು ತಿರ್ಗಾ ಹೋದೆ ಮೇಲಕ್ಕೆ. ಮೇಲಕ್ಕೆ ಹೋದ ತಕ್ಷಣ ಮೋಸ್ಟ್ಲಿ ಸಿನಿಮಾ ನಾವು ಮಾಡ್ತಾ ಇಲ್ಲ ಅಂದರು. ಅಯ್ಯೋ ದೇವ್ರು, ಇದೇನಿದು ಅಂತ ಹೇಳ್ಬಿಟ್ಟು ಸರಿ 1 ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ರಲ್ಲ ಇಲ್ಲಿ ಹೋಟ್ಲಲ್ಲಿ, ಅದನ್ನು ಹಂಗೆ ವಾಪಸ್ ಕೊಟ್ಟೆ. ಓಕೆ ಸರಿ ಕೃಷ್ಣ ಅಂದರು. ಅದಾದಮೇಲೆ ವಿಷ್ಣು ಅಂತ ವಿಷ್ಣುವರ್ಧನ್ ಕರೆದ್ರು. ಅವ್ರಿಗೆ ಕೊಟ್ಟಿದ್ದು ಚೆಕ್ ಇತ್ತಲ್ಲ, ಅದು ವಾಪಸ್ ಕೊಟ್ಬಿಟ್ರು ಅವ್ರಿಗೆ. ವಿಷ್ಣು ಸರ್ ಚೆಕ್ ಕೊಡ್ಸಿದ್ರು ಪ್ರೊಡ್ಯೂಸರ್ ಕೈಯಿಂದ. ಈಗ ವಿಷ್ಣುವರ್ಧನ್ಗೆ ಕೊಟ್ಬಿಟ್ರು ವಾಪಸ್ಸು ಚೆಕ್ಕು. ನನ್ನ ಚೆಕ್ಕು ದೊರೆಯವ್ರು ಇಸ್ಕೊಂಡ್ರು, ಅವರು ಕೊಟ್ಟಿದ್ರಲ್ಲ ಚೆಕ್ಕು ಅದನ್ನ ವಿಷ್ಣು ಸರ್ಗೆ ವಾಪಸ್ ಕೊಟ್ಬಿಟ್ರು. ಕೊಟ್ಬಿಟ್ಟು ನಮ್ಮ ಮುಂದೆನೆ ವಿಷ್ಣು ಸರ್, ರಾಜ್ಕುಮಾರ್ ಸಿನಿಮಾ ಮಾಡಿ ಸೈ ಅನ್ಸ್ಕೊಂಡಿದ್ದೀವಿ, ಈಗ ನಿಮ್ಮ ಸಿನಿಮಾ ಮಾಡ್ತಾ ಇರ್ಬೇಕಾದ್ರೆ 108 ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಯಿತು, ಆದ್ರೂ ಒಬ್ಬ ಹೀರೋ ನಮ್ಮನ್ನು ಕೇಳಿ ಬಂದಿದ್ದಾನೆ ಅಂತೇಳಿ ನಾವು ಮಾಡ್ತಾ ಇದ್ದೀವಿ, ಬಟ್ ನಿಮಗೆ ನಮ್ಮ ಟೆಕ್ನಿಷಿಯನ್ಸ್ ಬೇಡ ಅಂತ ಹೇಳಿದ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ, ನೀವು ನಿಮ್ಗೆ ಯಾರು ಬೇಕೋ ಇಟ್ಕೊಂಡು ನೀವು ಮಾಡ್ರಿ, ನಾವು ಸಿನಿಮಾ ಮಾಡ್ತಾ ಇಲ್ಲ ಅಂದ್ಬಿಟ್ರು. ಯಾರು ದೊರೆಯವರು. ವಿಷ್ಣು ಸರ್ಗೆ ಶಾಕ್ ಆಗೋಯ್ತು. ಒಬ್ಬ ಕ್ಯಾಮ್ರಾಮೇನು ಒಬ್ಬ ಭಕ್ತವತ್ಸಲಂ ಎಡಿಟ್ರು ಇಲ್ಲ ಅಂದರೆ ಸಿನಿಮಾ ಮಾಡೋದಿಲ್ಲ ಅಂತಾರಲ್ಲ ಅಂತೇಳಿ. ಅವ ನಿಮ್ಮ ದೊರೆಯವ್ರು ಹೇಳಿದ್ರು, ಅವರಿಬ್ರು ನನ್ನ ಕಣ್ಣುಗಳು, ಎಡಿಟ್ರು ಭಕ್ತವತ್ಸಲಂ ಮತ್ತು ಕೃಷ್ಣ ನನ್ನ ಕಣ್ಣು, ಅವರೇ ಇಲ್ಲ ಅಂದಮೇಲೆ ನಾನು ಸಿನಿಮಾ ಮಾಡಿ ಪ್ರಯೋಜನ ಏನು? ನಿಮ್ಗೆ ಯಾರಾದರೂ ಇಷ್ಟ ಇದ್ರೆ ಅದು ಮಾಡ್ಕೊಡ್ರಿ, ನೀವು ಅವ್ರಿವ್ರ ಹೆಸರು ಹೇಳೋದು ಬದಲು ನೀವೇ ಹಾಕೊಂಡು ಮಾಡಿ ಅಂತ ಹೇಳ್ಬಿಟ್ರು. ವಿಷ್ಣು ಸರ್ ಒಂದು ಸೈಲೆಂಟಾಗಿ ಒಂದು 10 ನಿಮಿಷ ಸರ್ ಅಂತ ಹೇಳ್ಬಿಟ್ಟು ಹೋದರು. ಎಲ್ಲ ಯೋಚನೆ ಮಾಡ್ಬಿಟ್ಟು ಆಯ್ತು ಮಾಡಿ ಅಂತೇಳಿ ಮತ್ತೆ ವಾಪಸ್ ಎಲ್ಲ ಕೊಟ್ಟರು. ಓಕೆ thank you ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ದು. ಫಸ್ಟ್ ಡೇ ಪೂಜೆಗೆ ಹೋದೆ ಸರ್. ಲೆಜೆಂಡ್ ರಾಜ್ಕುಮಾರ್ ಅವರು ಬಿಟ್ಟರೆ ನೆಕ್ಸ್ಟ್ ನಮ್ಮ ಕರ್ನಾಟಕದ ಇದು ಅಂದರೆ ವಿಷ್ಣು ಸರ್. ಸರ್ ವಿಷ್ಣು ಸರ್ದು ಸಿನಿಮಾ ಮಾಡ್ತಾ ಇದ್ದೀನಿ ಅಂದಾಗ ನನಗೆ ರಾಜ್ಕುಮಾರ್ ಮಾಡಿದಷ್ಟು ಖುಷಿ ಆಗ್ತಾ ಇದೆ. ಕೈ ಕೊಟ್ಟೆ, ತುಂಬ thanks sir ಹಾಗೆ ಹೀಗೆ ಅಂದೆ. ಹಾಂ ಹಿಂಗೆ ಅಂದ್ಬಿಟ್ಟು ಹೋಗ್ಬಿಟ್ರು. ಬೇಜಾರಾಗೋಗ್ಬಿಡ್ತು, ಏನು ನಾನು ಏನು ಮಾಡಿದ್ದೀನಿ ಇವ್ರಿಗೆ, ಯಾಕೆ ಹಿಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಸರಿ ಇರಲಿ ಬಿಟ್ರಿ, ಇನ್ನು ಮಾಡ್ಕೊಂಡು ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಶಾಟ್ ಇಟ್ಟು ಒಂದು ಬಸ್ ಸ್ಟ್ಯಾಂಡಲ್ಲಿ ಒಂದು ವೆಯ್ಟ್ ಮಾಡೋದು ಬಸ್ಗೆ ಇಟ್ಟೆ, ಫ್ರೇಮ್ ಇಟ್ಟೆ. ಫ್ರೇಮ್ ಇಟ್ಟ ತಕ್ಷಣ ಅನ್ನಕ್ಕೆ ಅಂತ ಹೋದೆ, ಈ ಕೈನ ವಾಪಸ್ ಇಸ್ಕೊಂಡ್ಬಿಟ್ಟು ಎಡಗೈಲಿ ಹಿಂಗಂದೆ, ಸ್ವಲ್ಪ ಹಿಂದಕ್ಕೆ ಹೋಗಿ ಅನ್ನೋ ಥರ ನೋಡಿದ್ರು. ಎಡಗೈಲಿ ತೋರಿಸ್ದಾಗಲೇ ಅವ್ರಿಗೆ ಹತ್ಕೊಂಡ್ಬಿಡ್ತು ಬೆಂಕಿ ಥರ. ಭಾಸ್ಕರ್ ಅಂತೇಳಿ ಅವ್ರ ಅಸಿಸ್ಟೆಂಟ್ ಒಬ್ರಿದ್ರು, ಅವ್ರನ್ನ ಕರೆಸಿದ್ರು. ಅವನೇನು ಎಡಗೈಲಿ ತೋರಿಸ್ತಾನೆ, ಹೇಳ ಅವ್ನಿಗೊಂಚೂರು ಅಂತ ಹೇಳಿದ್ರು. ಅವನು ಬಂದು ನನಗೆ ಹೇಳ್ದ, ಸಾರು ಎಡಗೈಲಿ ತೋರಿಸ್ತಾ ಇದೆಯಾ ಅಂತೇಳಿ ಬೇಜಾರು ಮಾಡ್ಕೊತಾ ಇದ್ದಾರೆ ಅಂದ್ರೆ, ನೋಡಪ್ಪ ಸಾರು ಅಂದರೆ ನಿನಗೆ, ನನಗೆ ಒಬ್ರು ಹೀರೋ, ನಾನು ಹಿಂಗಂತೀನಿ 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 ಹಿಂಗಂತೀನಿ, ಅವಾಗ ಬಲಗೈಲು ಹಿಂಗಂತೀನಿ ಎಡಗೈಲು ಹಿಂಗಂತೀನಿ, ನೀನೇನು ತಿಳ್ಕೊಂತೀಯ, ಅವೆಲ್ಲ ಅಲ್ಲ ಸುಮ್ಮನೆ ಇದ್ಬಿಡು ಮಾತಾಡ್ಬೇಡ ಅಂತ ಹೇಳ್ದೆ. ಸೈಲೆಂಟ್ ಆಗಿದೆ. ಶಾರ್ಟ್ ಎಲ್ಲ ಓಕೆ ಆಯಿತು. ಓಕೆ ಆದಮೇಲೆ ನೆಕ್ಸ್ಟ್ ಡೇ ಸೀನ್ಗಳಿಗೆ ಹೋದು, ನೆಕ್ಸ್ಟ್ ಡೇ ಸೀನು ಆಗೋಯ್ತು. ಮೂರನೇ ದಿವಸ ಶಾರ್ಟ್ ತೆಗಿಬೇಕು, ಶೂಟಿಂಗ್ ಮಾಡಬೇಕು. ಭಗವಾನ್ ನಾನು ಈ ಪಿಕ್ಚರ್ ರಶ್ ನೋಡ್ಬೇಕಲ್ಲ ಅಂತ ಹೇಳಿದ್ರು. ಆಯ್ತು, ನಾನು ಸಾಯಂಕಾಲದ ಹೊತ್ತಿಗೆ ರೆಡಿ ಮಾಡಿ ಇಟ್ಟಿರ್ತೀನಿ, ನೋಡೋಣ ಅಂತ. ವಿಷ್ಣು ಸಾಯಂಕಾಲ ನೋಡ್ಬೋದು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದ್ರು. ಏನೋ ವಿಷಯಕ್ಕೆ ಭಾರತಿ ಮೇಡಮ್ ಬಂದರು. ಸಾಯಂಕಾಲ ರಶ್ ನೋಡೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ರು. ಭಾರತಿ ಮೇಡಮ್ನು ದೊರೆ ಭಗವಾನ್ ಅವರು, ದೊರೆಯವ್ರು ಹೋಗ್ಲಿಲ್ಲ. ದೊರೆಯವ್ರಿಗೆ ಕಾನ್ಫಿಡೆನ್ಸ್ ನನ್ನ ಮೇಲೆ, ಅವ್ನು ಲಡ್ಡು ಥರ ಇರ್ತದೆ ಬಿಡಲಿ ಅಂತೇಳಿ ಅವರ ತಲೆಯಲ್ಲಿ ಹೋಗಿ ರಶ್ ನೋಡ್ತಾರೆ, ಅದ್ಭುತವಾಗೈತೆ, ಲಡ್ಡು ಥರ ಇದೆ. ಹೆಂಗೆ ಇದು ನನ್ನ ಮಗಂದು, ನನ್ನ ಮಗ ಅಲ್ಲಿ ನೋಡಿದ್ರೆ ಎಷ್ಟೋ ದೂರದಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ಕಳಿಸ್ತಾ, ಇಲ್ಲಿ ನೋಡಿದ್ರೆ ನಾನು ಈ ಥರ ಲಡ್ಡು ಥರ ಕಾಣ್ತಾ ಇದ್ದೀನಿ. ಇಷ್ಟಕ್ಕೂ ಇದೆಲ್ಲ ಆದ ತಕ್ಷಣನೇ ಡಬ್ಬಿಂಗ್ ಟೈಮಲ್ಲಿ ಭಾರತಿಯವರು ಕೃಷ್ಣನ್ ಕರ್ಸೋ ಅಂತ ಹೇಳಿದ್ರು. ಅವನು ಡಬ್ಬಿಂಗ್ ಟೈಮಲ್ಲಲ್ಲ, ಆವಾಗಲೇ ಭಾರತಿಯವರು ಹೇಳಿದ್ರು, ವಿಷ್ಣು ನೀನು ಮೊದಲನೇ ನೀನು ನೋಡಿದ್ನಲ್ಲ ನಾನು ಲವ್ ಮಾಡೋದಕ್ಕಿಂತ ಮುಂಚೆ, ಆ ಥರ ಕಾಣ್ತೀಯ ಫ್ರೇಮಲ್ಲಿ ಅಂದ್ಬಿಟ್ರು. ವಿಷ್ಣುವರ್ಧನ್ಗೆ ಒಂಥರ ಮನಸ್ಸಲ್ಲಿ ಖುಷಿ ಆಗುತ್ತಲ್ವಾ, ಖುಷಿ ಆಯಿತು. ನೆಕ್ಸ್ಟ್ ಡೇ ಬಂದರು, ಹಿಂದ್ಗಡೆಯಿಂದ ಫೈಡ್ ಅಂತ ಅಂದ್ಬಿಟ್ರು. ಏಯ್ ನಮ್ಮನ್ನು ಹಿಂಗಂದೆ. ಅವಾಗ ನಮ್ದೆಲ್ಲ ಸ್ವಲ್ಪ ರಫ್ ಅಂಡ್ ಟಫ್ ಇತ್ತು. ಹಿಂಗನ್ನೋಕೆ ಹೋದೆ ವಿಷ್ಣು ಸೈ ನಾನು ಅಂತ, ಏನು ಸರ್ ಅಂತಾರೆ, ಲಡ್ಡು ಥರ ಇದೆ ಕಣೋ ಶಾರ್ಟ್ಗಳು, thank you ಅಂದ್ಬಿಟ್ಟು ಹೋದರು. ಅಲ್ಲಿಂದ ಅವತ್ತಿಂದ ಅವರು ಸಾಯೋವರೆಗೂ ನನಗೆ ಯಾವ ಥರ ಇದ್ರು ಅಂತ ಹೇಳಿದ್ರೆ, ನಾನು ಬಹುಶಃ ಅವ್ರ ಮಿಸ್ಸಸ್ ಹತ್ರ ಏನು ಮಾತಾಡಿರೋದಿಲ್ಲ, ಮಕ್ಳ ಹತ್ರ ಮಾತಾಡಿರೋದಿಲ್ಲ, ತಾಯಿ ಹತ್ರ ಬಿಟ್ಟರೆ ನನ್ನ ಹತ್ರನೇ ಅವ್ರ ಕಷ್ಟ ಸುಖ ಎಲ್ಲ ಮಾತಾಡಿದ್ದು. ಪ್ರತಿಯೊಂದೂ ಹೇಳೋರು, ಇವತ್ತು ಹಿಂಗಾಯ್ತು ಕಣೋ, ಹಿಂಗಾಯ್ತು, ಅದೇನೋ ನಾನು ನೀನು ನೋಡಿದ್ರೆ ಮಾತಾಡಿಸ್ಬೇಕು ಅನ್ನಿಸ್ತದೆ, ನೀನು ನೋಡಿದ್ರೆ ಮನೆಗೆ ಬರೋದಿಲ್ಲ ಅಂತ ಹೇಳಿದ್ರೆ. ಈ ಮನೆಗೆ ಹೋಗೋದಿಲ್ಲ ಕತೆ ಅಂದರೆ ನಮ್ಮ ನಾಗಣ್ಣನಿಂದ, ಡೈರೆಕ್ಟರ್ ನಾಗಣ್ಣ ಇದ್ದಾರಲ್ಲ ಅವರಿಂದ. ಸರಿ ಅದಾಯ್ತು, ಅದ್ರ ಬಿಟ್ಬಿಡೋಣ. ನೆಕ್ಸ್ಟು ಇಲ್ಲೇನಾಯ್ತು ಅಂತ ಹೇಳಿದ್ರೆ, ಒಂದು ಸೈನ್ ಹಾಕ್ಸ್ಕೊಂಡಿದ್ರು ಯಾರೋ ದೊರೆಯವರು, ಯಾರ ಹತ್ರ, ವಿಷ್ಣುವರ್ಧನ್ ಹತ್ರ. ಆ ಚೆಕ್ ವಾಪಸ್ ಕೊಟ್ರಲ್ಲ, ಕೊಟ್ಟ ತಕ್ಷಣ ವಿಷ್ಣು ಇಲ್ಲೊಂದು ಸೈನ್ ಹಾಕು ಅಂತ ಹೇಳಿದೆ. ಏನಕ್ಕೆ ಸರ್ ಅಂದೆ. ಈ ಹುಡುಗನಿಗೆ ಒಂದು 5-6 ಸಿನಿಮಾ ನೀನು ರೆಕಮೆಂಡ್ ಮಾಡ್ತೀಯ ಈ ಸಿನಿಮಾ ಆದ್ಮೇಲೆ ಅಂತೇಳಿ ಸೈನ್ ಹಾಕ್ಸ್ಕೊಂಡಿದ್ರು. ಯಾಕೆ ಸರ್ ಅಂತ ಹೇಳಿದ್ರು. ನೀನು ಹಾಕ್ಕೊಡು, ನೀನು ಆಮೇಲೆ ನಿನ್ಗೆ ಹೇಳ್ತೀನಿ ಅಂತ ಹೇಳಿದ್ರು. ಅದೇ ಥರ ಆ ಪಿಕ್ಚರ್ ಆದ್ಮೇಲೆ ಒಂದು 5-6 ಸಿನಿಮಾ ರೆಕಮೆಂಡ್ ಮಾಡಿದ್ರು ವಿಷ್ಣು ಸರ್. ಅಲ್ಲಿಂದ ನಾನು ಅವರು ಒಂದು ಯಾವುದೋ ಒಂದು ವಿಷಯಕ್ಕೆ ನಾನು ಇದಕ್ಕೆ ಹೋಗ್ಲಿಲ್ಲ, ಯಾವುದಕ್ಕೆ ಮರ್ಕೆರಾಗೆ. ನಿಮ್ಮ ಕಡೆ ಸಾಂಬಾರ್ ಅಂದ್ರೆ ನಮ್ಮ ಕಡೆ ಇದು ಅಂತೇಳಿ ಒಂದು ಸಾಂಗ್ ಇದೆಯಲ್ಲ, ಆ ಸಾಂಗಿಗೆ ನಾನು ಹೋಗ್ಲಿಲ್ಲ. ಅಂದ್ರೆ ಸಾಂಗಿಗೆ ರೆಡಿಯಾಗಿದೆ, ನಾಳೆ ಬೆಳಿಗ್ಗೆ ಶೂಟಿಂಗು, ಇವತ್ತು ಹೋಗಿಲ್ಲ ನಾನು. ವಿಷ್ಣು ಸರ್ ಕೇಳಿದ್ದಾರೆ ಕೃಷ್ಣ ಬಂದ ಅಂತೇಳಿ. ಇಲ್ಲ ಅವ್ನು ಬಂದಿಲ್ಲ, ಯಾರೋ ಒಬ್ರು ಕ್ಲಾಸಿಗೆ ಕಳಿಸಿದ್ದಾನೆ. ಅಲ್ಲ ನಾನು ಗೊತ್ತಾಯ್ತು ಅವ್ನು ಬಂದಿಲ್ಲ ಅಂತೇಳಿ ಅದಕ್ಕೆ ನಿಮ್ಮನ್ನು ಕೇಳಿದೆ. ಒಂದು ಕೆಲಸ ಮಾಡ್ರಿ, ಸಾಂಗ್ ಕ್ಯಾನ್ಸಲ್ ಮಾಡ್ರಿ, ಅವ್ನು ಯಾವತ್ತು ಬರ್ತಾನೋ ಅವತ್ತು ಮಾಡೋಣ ಅಂದ್ಬಿಟ್ಟವ್ರೆ. ಇವರೆಲ್ಲ ಗಾಬರಿ ಆಗ್ಬಿಟ್ಟವ್ರೆ.
Chitraloka, Chitraloka.